ಆತ್ಮೀಯರೇ ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಇತ್ತೀಚಿನ ದಿನದಲ್ಲಿ ಕನ್ನಡಿಗರಾದ ನಾವು ಸಾಧ್ಯವಾದಷ್ಟು ಮಟ್ಟಿಗೆ ಇಂಗ್ಲಿಷ್ ವ್ಯಾಮೋಹವನ್ನು ಕಳೆದುಕೊಂಡು ನಮ್ಮ ದೈನಂದಿಕ ವ್ಯವಹಾರಗಳಲ್ಲಿ ಕನ್ನಡದ ಪದಗಳನ್ನು ಬಳಸಲು ಪ್ರಯತ್ನಿಸುತ್ತಿದ್ದೇವೆ. ಆದರೆ ನನಗೆ ತಿಳಿದು ಬಂದ ಕೆಲವು ವಿಷಯಗಳೇನೆಂದರೆ, ನಾವು ಕನ್ನಡ ಎಂದು ಭಾವಿಸಿ ಬಳಸುತ್ತಿರುವ ಹಲವಾರು ಪದಗಳು ಇಂಗ್ಲಿಷ್ ಹೊರತುಪಡಿಸಿ ಬೇರೆ ಭಾಷೆಯಿಂದ ಬಂದ ಪದಗಳು. ಇಂದಿನ ದಿನ ಕನ್ನಡ ಬಳಕೆ ಅಂತ ಅಂದ್ರೆ ಇಂಗ್ಲಿಷ್ ಬಿಟ್ಟು ಅದಕ್ಕೆ ಪರ್ಯಾಯವಾಗಿ ಯಾವುದೇ ಭಾಷೆಯ ಪದಗಳನ್ನು ಬಳಸಿದರೆ ಅದು ಕನ್ನಡ ಬಳಕೆ ಎಂದು ತಿಳಿದುಕೊಂಡಿದ್ದೇವೆ. ಆದರೆ ಅಂತಹ ಪದಗಳು ಯಾವುವೂ ಮೂಲ ಕನ್ನಡ ಸ್ವರೂಪದ್ದು ಅಲ್ಲ. ದೈನಂದಿಕ, ಜಾಗತಿಕ ವ್ಯವಹಾರ ಸಂಪರ್ಕ ಮತ್ತು ಸಂವಹನ ಸಾಧಿಸಲು ವಿದೇಶಿಯರ ಜೊತೆ ವ್ಯವಹಾರ ನಡೆಸುವಾಗ ನಾವು ಪಡೆದು ಮತ್ತು ನಮ್ಮಿಂದ ಅವರಿಗೆ ತಲುಪಿದ ಪದಗಳು ಕನ್ನಡೀಕರಣಗೊಂಡಿವೆ. ಅಂತಹ ಹಲವಾರು ಅನ್ಯದೇಶಿ ಪದಗಳನ್ನು ಈ ಕೆಳಕಂಡಂತೆ ಗುರುತಿಸಿ ತಿಳಿದುಕೊಳ್ಳುವ ಬನ್ನಿ. ಮೊದಲನೆಯದಾಗಿ ಆಂಗ್ಲ ಭಾಷೆಯಿಂದ ಬಂದ ಪದಗಳು. Current, light, government, high school, soap, watch, tennis, cricket, lawyer, number, thermometer, pension, police, bread, bank, cement, hostel, college, school, pen, fan, book, court, road, post card, ticket, hotel, room, motor, scooter, officer, jail, dress, sweater, bicycle, mission, degree, doctor, tea, plan, bread, coffee, rail, court, bank, cheque, police, table, shirt, board, municipality, corporation, president, chairman, secretary, society, petrol, current, light, government, order, high school, agriculture, soap, radio, T V, notebook, principal, library, printing, driver, conductor, number, marks, pass, fail, gas, advance, deposit, picture, Congress, dairy farm, pencil, colour box. ಎರಡನೆಯದಾಗಿ ಅರಬ್ಬಿ ಭಾಷೆಯಿಂದ ಬಂದ ಪದಗಳು. ಅರಬ್ಬಿ, ಅಫೀಮು, ಊದುಬತ್ತಿ, ದಾವೆ, ಮೊಕದ್ದಮೆ, ಮಣ, ತಬಲ, ತಾರೀಖು, ದೀವಾಕು, ಹಾಜರಿ, ಹಿಸ್ಸೆ, ಖಜಾನೆ, ನಕಲಿ, ಇನಾಮು, ಕಾಯಿದೆ, ಗಲೀಜು, ತಕರಾರು, ತರಬೇತು, ಮಸೀದಿ, ಹಜಾಮ, ಅಸಲು, ಕಸುಬು, ಕಾಗದ, ದಿನಸಿ, ನಕ್ಷೆ ಇಲಾಖೆ, ಕುರ್ಚಿ, ಪಿತೂರಿ, ಬಂದೂಕು, ಮುದ್ದಾಂ, ಸಲಕರಣೆ, ಸಾಬೂನು. ಮೂರನೆಯದಾಗಿ ಪಾರ್ಸಿ ಭಾಷೆಯಿಂದ ಬಂದ ಪದಗಳು. ಗೋರಿ, ಗುಲಾಮ, ಕಮಾನು, ಅಬ್ಯಾರಿ, ದವಾಖಾನೆ, ದಲ್ಲಾಳಿ, ಜಾಮೀನು, ಕಾರಕೂನ, ನಮೂನೆ, ಪರದೆ, ಚೌಕಾಸಿ, ರೇಷ್ಮೆ, ಸಿಪಾಯಿ, ಹವಾಲ್ದಾರ, ಶಹರಿ, ಕಮ್ಮಿ, ಆಮದು, ಖನಿ, ಚಬಕ, ತುಪಾಕಿ, ತೋಪು, ಹಂಗಾಮಿ, ದಿವಾನ, ಲಕೋಟೆ, ವಕೀಲ, ಮುನ್ನಿ. ಕೊತ್ವಾಲ, ಜವಾನ, ಪೇಶ್ವ, ಭಕ್ತಿ, ಮಾಮೂಲದಾರ, ರಶೀದಿ, ವರದಿ, ಕರವಸ್ತ್ರ, ರುಮಾಲ, ದಫೇದಾರ, ಜಮೀನು, ಗಸ್ತಿ, ಬಂದೋಬಸ್ತು, ಪಾಯಕಾನ, ಖಜಾಂಚಿ, ಅಮಲ್ದಾರ, ಅರ್ಜಿ, ಕಿಲ್ಲಾ, ಕಚೇರಿ, ತಯಾರ್. ಕಾರ್ಖಾನೆ, ಸತ್ಕಾರ, ರೈಲ್, ಸಲಾಮು, ಕಾನೂನು, ರಸ್ತೆ, ಮಂಜೂರು, ಹುಕುಂ, ದರ್ಬಾರು, ನಕಲಿ, ಜಮೀನ್ದಾರ್, ಹಸ್ತ, ಮಜ್ಬೂತ್, ಸಾಹೇಬ್, ಉರ್ಸ್, ಹುದ್ಮ, ಮಾಫಿ, ಅಕ್ಷಲ್, ಖರ್ಚು, ರೋಮ್, ಅಂಜೂತ್, ಕುಮ್ಮಕ್ಕು. ನಾಲ್ಕನೆಯದಾಗಿ ಹಿಂದೂಸ್ತಾನಿಯಿಂದ ಬಂದ ಪದಗಳು. ದವಾಖಾನೆ, ಕಾಗದ, ಬಂದೂಕು, ಹುಜೂರು, ಖಾಮದ್, ಜನಾಬ್, ಮಹಕ್ಕೆಲ್ಲ, ಅರ್ಜಿ, ಕಚೇರಿ, ಯಾರಿ, ಬದಲಿ, ಸಕಾವರ, ರೈಲ್, ಸುಬೇದಾರ್, ದಫೇದಾರ್, ಹವಾಲ್ದಾರ್, ದುಕಾನ್, ಅಂತಸ್ತು, ಇನಾಮು, ಕಂತು, ಕಾಮಗಾರಿ, ಕಂದಾಯ, ಕಾರ್ಖಾನೆ. ಕೊಠಡಿ, ಕಿಚ್ಚಡಿ, ಖಾಲಿ, ಗಡಿಯಾರ, ಚುನಾವಣೆ, ಜಮಖಾನ, ಟಪಾಲು, ತರಕಾರಿ. ಬಂದೋಬಸ್ತು, ಬಂಗಲೆ, ರಜೆ, ರೂಪಾಯಿ, ಪಲ್ಲಕ್ಕಿ, ಚರಂಡಿ, ಟೋಪಿ, ಕಿಟಕಿ, ಗಾಡಿ, ಗಾಬರಿ, ಚಕ್ಕುಬಂದಿ, ಮರಡಿ, ಕುರಾವಿ, ಅಮಲ್ದಾರ್, ಸಲಾಮು, ಕಾನೂನು, ಜಮೀನು, ಮಂಜೂರ್, ಹುಕುಂ ದರ್ಬಾರ್, ಜಮೀನಾರ್, ಖಾಜಿ, ಗುಲಾಮ. ಐದನೆಯದಾಗಿ ಪೋರ್ಚುಗೀಸ್ನಿಂದ ಬಂದ ಪದಗಳು. ಮೇಜು, ಆಸ್ಪತ್ರೆ, ಬಟಾಣಿ, ಅಲಮಾರ, ಇಸ್ತ್ರಿ, ಮೇಸ್ತ್ರಿ, ಪಾಟಿ, ಪಿಸ್ತೂಲು, ರಸೀದಿ, ವರಾಂಡ, ಕಂದೀಲು, ಲ್ಯಾಟೀನು. ಹಲಸಿನಕಾಯಿ, ಬಿಸ್ಕತ್ತು, ಪಾದ್ರಿ, ಸಾಬೂನು, ಟವೆಲ್ಲು, ಹರಾಜು, ಪಗಾರ, ಚಾವಿ, ಬಾವಿ, ತಂಬಾಕು, ಬೊಂಬು, ಪನ್ನು ಪಪ್ಪಾಯಿ, ಲಿಲಾವ್, ಪಗಾರ, ಹಾಸ್ಪಿಟಲ್. ಆರನೆಯದಾಗಿ ಗ್ರೀಕ್ ರೋಮನ್ ಭಾಷೆಯಿಂದ ಬಂದ ಪದಗಳು. ದೀನಾರ, ದ್ರಮ್ಮ ಕಾಸು, ಹೋರ, ಜಾಮಿತಿ, ಕೇಂದ್ರ, ದೋಖಾನ. ಸುರಂಗ, ನಿಷ್ಕ, ಯವನಿಕಾ. ಗದ್ಯಾಣ, ದಮ್ಮಡಿ, ಅಸ್ ಅಂದ್ರೆ ಹೊಗೆ, ಧೂಮೋಸ್ ಅಂದ್ರೆ ಆತ್ಮ. ಇವಿಷ್ಟು ಪಟ್ಟಿ ಮಾಡಲಾದ ಕೆಲವು ಪ್ರಮುಖ ಅನ್ಯದೇಶಿ ಪದಗಳು. ಇವುಗಳಿಗೆ ಸೂಕ್ತ ಕನ್ನಡ ನೆಲಮೂಲದ ಪದಗಳು ನಿಮಗೆ ತಿಳಿದಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಇವುಗಳನ್ನು ಹೊರತುಪಡಿಸಿ ಬೇರೆ ಯಾವುದೇ ಅನ್ಯದೇಶಿ ಪದಗಳು ನಿಮಗೆ ತಿಳಿದಿದ್ದರೆ ಅವುಗಳನ್ನು ಸಹ ಕಮೆಂಟ್ ಮೂಲಕ ತಿಳಿಸಿ. ಭವಿಷ್ಯದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಿ ಎಲ್ಲರೂ ಸಂಪರ್ಕದಲ್ಲಿ ಇರುವ. ಧನ್ಯವಾದಗಳು.